ತೆಗ್ದ.
ಇದು ಹೋಯ್ತಾ ಮರೆ? ಹಾ, ಸರಿ ಉಂಟಾ, ಸರಿ ಉಂಟು. ಧೂಳು ಧೂಳು ಹರಸ್ತೆ.
ನಾಳೆ ನಿನ್ ಲೆಕ್ಕಕ್ಕೆ ಬರೀತ್ರು ಕಣ್.
ಯಾರ ನನ್ನ ಲೆಕ್ಕಕ್ಕೆ ಬಾರ್ದು ನಿನ್ನ ತಲೆ ಮೇಲೆ ಹಾಕಿ ಹೋಗುದು ನಾನೆಂತಕ್ಕೆ? ಸೇರಿದಂತ ಭಕ್ತಾಭಿಮಾನಿಗಳೇ, ಎಲ್ಲ
ಯಾನ ಇದು ಇದು ದೇವಸ್ಥಾನ ಕಾರ್ಯಕ್ರಮ ಅಲ್ಲ ಅಣ್ಣ, ಇದು ಇದು ಗುರುಮಠ ಕಾರ್ಯಕ್ರಮ. ಭಕ್ತಾದಿಗ
ವರ್ಧಂತಿ ಅಲ್ಲಲ್ಲ, ಓ ಗುರುಮಠದ ಸೇರಿದಂತ ವಿದ್ಯಾರ್ಥಿಗಳೇ ಹಾಗೂ ವಿದ್ಯಾರ್ಥಿನಿಯರೇ, ಊರಿನವರೇ, ಹೊರ ಊರಿನವರೇ, ಇದ್ದವರೇ, ಹೋದವರೇ. ಆ ಅಂದ್ರೆ ಹೋದ ಸುದ್ದಿ ಹೇಳಿದ್ರೆ ಇದ್ದವರು ಹೋಗಿ ಹೇಳ್ತಿಲ್ಲ, ನೀವು ಬಂದ್ರೆ ಹೇಳಿ ನಿಮ್ ಸುದ್ದಿ ಅಂತ ಹೇಳಿ ಅದಕ್ಕೆ ಹೇಳುವಂತ.
ಹೋದರ ಸುದ್ದಿ ಅಂತಕ್ಕೆ ನಿನಗೆ?
ಹಾಗೆ ಎಲ್ರಿಗೂ ನಮಸ್ಕಾರ. ಈಗ ಪ್ರಥಮವಾಗಿ ಈ ಕರುಣಾಶ್ರಮದ ಎಲ್ಲ ಶಿಷ್ಯರು ಆದಷ್ಟು ಬೇಗ ಸಭೆಗೆ ಬರಬೇಕು. ಬೇಗ ಬನ್ನಿ
ಯಾರಲ್ಲೇ ಬನ್ನಿಯಪ್ಪ ಬನ್ನಿ.
ಬರೋಣ, ಇವತ್ತೇ ಬನ್ನಿ ಮಾರೆ. ಹಾ, ವಿದ್ಯಾರ್ಥಿಗಳ ಆಗಮನ ಆಯಿತು. ಹಾಗೆ ಸೇರಿದಂತ ಮಹಾಜನತೆಗಳೇ, ನಿಜವಾಗಿಯೂ ಬಹುಶಃ ನಮ್ಮ ಈ ಗುರುಮಠದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗ್ತದೆ ಅಂತೇಳಿ ಬಹುಶಃ ನಾವು ಲೆಕ್ಕ ಹಾಕ್ಲಿಲ್ಲ. ಆದ್ರೂ ಸಹ ಇಂಥ ಒಂದು ಬಹುಶಃ ಈ ಕಾರ್ಯಕ್ರಮ ಮಾಡುವಲ್ಲಿ ಬಹಳ ಒದ್ದಾಟ ಆಯಿತು. ಇದು ಒಂದೆರಡು ದಿವಸ ಕರೆಯ, ಬಹುಶಃ ಒಂದೆರಡು ದಿವಸ ಆಗುವಂತ ಕಾರ್ಯಕ್ರಮ ಅಲ್ಲ. ಪಾಪ ನರಸಿಂಹಭಟ್ರ ಸ್ವಲ್ಪ ತಿರುಗಾಟ ಮಾಡಲಿಲ್ಲ ಅವರು ನಿಜವಾಗಿ ಬಹುಶಃ. ಆದ್ರೆ
ಅಣ್ಣ, ಅಣ್ಣ, ಆ ಭವಿಷ್ಯ ಬಿಟ್ಟು ಮಾತ್ರ ಮಾರ ಸ್ವಲ್ಪ ಆಗ್ಲಿಲ್ಲ. ಈಗ ಒಂದು ಇಷ್ಟ ಆಯ್ತು ಕಣ.
ಅದಲ್ಲ, ಭವಿಷ್ಯ ಅಂದ್ರೆ ಮುಂದೆ ಅಂತ.
ಅಲ್ಲ, ಮುಂದೆ ನೀವು ಒಂದು ಕೆಲಸ ಮಾಡ, ಒಂದು ಐದಾರು ಸಾರಿ ಮುಂದೆ ಅಂತ ಹೇಳ್ಬಿಡ, ಆ ಭವಿಷ್ಯ ಬಿಡ.
ಹಾ, ಅದು ಹೇಳಿದ್ರೆ ಮುಂದೆ ಹೋಗುದಿಲ್ಲ ಮಾರಾಯ, ನಿಂಗೆ ಎಂತ ಗೊತ್ತು?
ಇದೇ ಇದೇ ರೀತಿ ಹೇಳ್ತಿದ್ರೆ ನಿನಗೆ ಭವಿಷ್ಯ ಇರುವುದಿಲ್ಲ.
ಬೇಡ ಹಾಗಾದ್ರೆ.
ಭವಿಷ್ಯ ಭವಿಷ್ಯ ಬೇಡ.
ಹಾ, ಹಾಗೆ ನಮ್ಮ ಈ ಗುರುಮಠದ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸ್ತಾ ಇದ್ದವರು ಮಹಾರಾಜರು. ಅಂತ ಮಹಾರಾಜರನ್ನ ನಮ್ಮ ಗುರುಗಳು ಕರೆತರಬೇಕು. ಗುರುಗಳ ಮಹಾರಾಜರನ್ನ ಸಭೆ ಕರ್ಕೊಂಡು ಬರ್ಬೇಕು. ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ.
ನಮಸ್ಕಾರ ನಮಸ್ಕಾರ. ಹೋಯ್, ನಮೋ ನಮಃ.
ಇದು ಬೇಡ,
ಅಲ್ಲೇ ಇರಿ, ಅಲ್ಲೇ ಇರಿ, ಎಲ್ಲ ಶಾಂತ ರೀತಿಯಿಂದ ವರ್ತಿಸಬೇಕು. ನಮಸ್ಕಾರ, ಮತ್ತೆ ಸಿಗ್ತೇನೆ. ಹೋ ಹೋಯ್, ನಮಸ್ಕಾರ.
ಇವೆಲ್ಲ ಚೋಣ ಮಾರ ಇವ.
ಏನಾಯ್ತು?
ಇಲ್ಲಿ ಗಲಾಟೆ ಆಗ್ತಾ ಉಂಟ ಇಲ್ಲಿ.
ಆಗ್ಬಾರ್ದು ಅಂತ ಹೇಳಿದ್ದು.
ಅಲ್ಲ, ಆದ್ರೆ ಮಾತ್ರ ಶಾಂತಿ ಶಾಂತಿ ಹೇಳು.
ಹಾ,
ಎಲ್ಲ ಚಂದ ನೋಡ್ತಾ ಇದ್ದಾರೆ. ಓಯ್ ಶಾಂತಿ ಶಾಂತಿ, ಯಾವ ಶಾಂತಿ?
ಶಾಂತಿ ಮಾಡುವ. ಏನಾಯ್ತು ಈಗ?
ಅಲ್ಲ, ಎಂತದ ಗುರುಗಳ ಕರೆದು ನೀನ್ ಯಾಕೆ, ನೀ ಯಾರು ನೀನ?
ಓ, ಗುರುಗಳು ಬರ್ತಾ ಇದ್ದಾರೆ. ನಾನು ನಲಂದ ವಿಶ್ವವಿದ್ಯಾನಿಲಯದಿಂದ ಬಂದವ ಸದನ.
ಓ ದೇವ್ರೇ, ನರಗುಂದಿಂದ ಬಂದವರು ಅಲ್ಲ, ನಲಂದಿಂದ ಬಂದವರು, ನನಗೆ ಗೊತ್ತಾಗಿಲ್ಲ.
ಏ, ಅಲ್ವಾ? ನಲಂದ. ಹಾ, ಆದೀತು ಆದೀತು.
ಬನ್ನಿ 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 ಬನ್ನಿ, ನಿಮ್ಗೂ ಸ್ವಾಗತ.
ಹಾ, ಆದೀತು.
ಆಸನ ಅಲ್ಲೇ ಉಂಟು, ಅಲ್ಲೇ ಕೂತ್ಕೊಂಡ್ರೆ ಆಯ್ತು.
ಮುಂದೆ ಅಂತದ್ದು ಹೇಳಂದಿರ ಗೊತ್ತಾಗ್ತದೆ.
ಚೈ ಚೈ ಅಂತ ಹೌದೇ ಎಲ್ಲ ಎಷ್ಟೊತ್ತಿಗೆ ಬಾಯ ಮುಚ್ಚುದು
ಎಲ್ಲ ಜೋರು ಮಾಡೋರೇ ಇದ್ದಾರೆ ಮಾರ್ರೆ. ಹಣೆ ಬರ
ಹೆಚ್ಚ ಹೇಳಲ್ಲ.
ಉಮ್ಮಿ ಒಳಗಿನ ಬೆಂಕಿ ಇದು, ಹೋ ನೆನ್ಪಿಟ್ಕೋ ಹೇಳಿ ನೀನು. ಹಾಗೆ ಅಲ್ಲ ಗುರುಗಳ ಎತ್ತರ ಮಲಿಕೊಂಡ್ರೆ ಮರೆ ಎಂತ ಮರೆ, ಎಷ್ಟು ಸರಿ ಹೇಳುದು ಮರೆ. ಹಾಗೆ ಗುರುಗಳೇ ಬನ್ನಿ ಮರೆ ಹತ್ಲಕ್ಕೆ. ಹಾ, ಗುರುಗಳೇ ಬನ್ನಿ ಬನ್ನಿ ಬನ್ನಿ. ಹಾ, ಮಹಾರಾಜರಿಗೆ ಸ್ವಾಗತ. ಹಾಗೆ ಬನ್ನಿ ಬನ್ನಿ. ಬಹಳ ಸಂತೋಷ ಆಗ್ತಾ ಉಂಟು. ಬಹುಶಃ ಈ ನಮ್ಮ ಕಾರ್ಯಕ್ರಮಕ್ಕೆ ಮಹಾರಾಜರು ಬರ್ತಾರೆ ಕಲ್ಪನೆ ಇರಲಿಲ್ಲ, ಬಂದು ಬಿಟ್ರಲ್ಲ ಮಾರ ಅವರು. ಎಂತ ಅವಸ್ಥೆ ಮಾರ
ನೀ ಕರೀಲಿಲ್ಲ ನೋಡು, ನಿಮ್ಮನೆ ಬಾಗಿಲು ಬಂದು ನಿಂತ್ಬಿಟ್ರು. ಭಾರಿ ಸಮಸ್ಯೆ ಆಗೋಯ್ತು ನಿನಗೆ. ಬಂದ್ಲ
ಅಲ್ವಾ? ಮಹಾರಾಜ ಬರ್ತಾರೆ ತಿಳ್ಕ ಬಂದೇ ಬಿಟ್ರು.
ಆ ಭಾವ ಏನು?
ಅದೇ
ಮಹಾರಾಜರು ಬಂದಿದ್ದಾರೆ, ಎಷ್ಟು ಸಮಾಧಾನ ಆಯ್ತು.
ಮಹಾರಾಜರು ಬಂದ್ರು, ಆನಂದ ಬಾಷ್ಪ ಇದು.
ಬರ್ಲಿ, ನಿಲ್ಲಿಸ್ತೆ ಆನಂದ ಭಾಷಣ.
ಹಾ ಹಾ,
ಏ
ಆದ್ರೆ
ಹೌದು. ಏ ಪಾಪ ಮಹಾರಾಜರು ಕೂತಾಯ್ತು, ಗುರುಗಳನ್ನ ಕೂರ್ಸು ಮಾರಾಯ.
ಎಂತದ ಎಲ್ಲಿ ಎಲ್ಲಿ ಕೊಡ್ತು ಮಾರ್ರೆ?
ಎಲ್ಲಿ ಎಲ್ಲಿ ಮರೆ ಇದು ಸರಿ ಇಲ್ಲ ನಿನಗೆ ಹಾಗಿದ್ರೆ ಇಲ್ಲಿ ಇಡುದಾ?
ಮತ್ತೆ ಎಲ್ಲ
ಇದು ಕರ್ಮ ಅಲ್ಲಿ ಇಟ್ರೆ ಬರುವವರು ಹೋಗುದಲ್ಲಿ.
ಮತ್ತೆ
ಒಂದು ಸಾಮಾನ್ಯ ಜ್ಞಾನ ಇಲ್ಲ ಮಹಾರಾಜನಿಗೆ.
ಈಗ ಎಂತ ಮಾಡುದು ಈಗ?
ಎಷ್ಟು ಸರಿ ಹೇಳ್ದೆ ಮರ, ಯಾವ್ದು ಬೇಡ ಅಂತ ಹೇಳ್ರೆ ಅವ್ರು ಕುತ್ಕೊಳ್ಳಿ ಬೇಡ ಅವರ ಪಾಪ.
ಬೇಡ, ಯಾವುದು ಬೇಡ.
ನಿಲ್ಸ್ಕೊಂಡು ಗುರುಗಳವ್ರ ಈಗಿಟ್ಟ
ಹಾ ಹಾ ಹಾ
ಅಲ್ಲ, ಅಲ್ಲಿಟ್ರೆ ಬಂದರು ಹೋಗುದಿಲ್ಲ, ಇಲ್ಲಿಟ್ರೆ ಬಪ್ಪ.
ಓ ಬರ್ಲಿಕ್ಕೆ ಸಮಸ್ಯೆ ಅಲ್ಲ.
ಹಾ ಎಂತ ಮಾಡ್ತೆ ಈಗ? ಕಾಲ್ಗಂಟು ನೋವು ಕಡಿಮೆ ಆಯ್ತಾ?
ಅದು ನಂಗೆ ಬರ್ಲಿಲ್ಲ ಈಗ.
ಬರುದಲ್ಲ, ಹಿಂದ್ ಬದಿಗೆ ನೋಡಲ್ಲ, ಹಿಂದ್ ನೋಡಲ್ಲ, ಯಾರಿದ್ದು ನೋಡಲ್ಲ.
ಯಾರು ಹಿಂದೆ ಯಾರಿದ್ರ? ಅಯ್ಯೋ ಮಹಾರಾಜರು, ಹ್ಮ್ ಹ್ಮ್ ಕ್ಷಮಿಸ್ಬೇಕು. ಅದೇ ನಾನು ನೋಡಿದಷ್ಟೇ ಮಾರ್ರೆ. ಗುರುಗಳೇ ಜಗಳ ಮಾಡದೆ ಇಲ್ಲೇ ಕೂತ್ಕೊಳ್ಳಿ.
ಓ, ಅಲ್ಲ ಹೋಗುವವರಿಗೆ
ಯಾರೇ ಬರ್ಲಿ ನೀವು ಮಾತ್ರ ಹೇಳಲಿಕ್ಕಿಲ್ಲ.
ಹೌದಾ?
ನೀವು ಅವ್ರು ಬಂದ ತಕ್ಷಣ ಅಂತ ಹೇಳ್ಬೇಕು, ಪೀಠ ಪೀಠ ಬಿಡ್ಲಿಕ್ಕಿಲ್ಲ ನೀವು.
ಏನ್ ಮಾಡ? ಹಾ,
ಬಂದ್ರಪ್ಪ ಪೀಠ ಹಿಡ್ಕೊಂಡು ಹೀಗೆ, ಅವ್ರು ಹೋದ್ಮೇಲೆ ಮತ್ತೆ ಪುನಃ ಹೀಗೆ ಅಲ್ಲೇ ಕೂತ್ಕೊಂಡ್ರೆ ಆಯ್ತು ಮಾಡ್ಕೊಂಡು.
ಒಳ್ಳೆ ವ್ಯವಸ್ಥೆ.
ನಿಮ್ಮ ಶಿಷ್ಯ ಮಾರ್ರೆ ನಾನು. ಹಾಗೆ ಬಂದಂತ ಮಹಾರಾಜರಿಗೆ ಸ್ವಾಗತವನ್ನು ಬಯಸಬೇಕು. ಹೂಗುಚ್ಛವನ್ನು ಕೊಟ್ಟು ಸ್ವಾಗತವನ್ನು ಬಯಸುವವರು ಕಣ್ಣಿಮಾಣಿ, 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 ಕಣ್ಣಿಮಾಣಿ.
ಹಾ ಹಾ ಹ್ಮ್ ಹಾ, ಏನ್ ಹೇಳ್ತಿದ್ದೀಯ?
ಗುರುಗಳೇ, ನೀವು ಯಾಕೆ ಎದ್ದು ಬಂದ್ರಿ ಗುರುಗಳೇ?
ನಾನೇ ಬರ್ಬೇಕು.
ಯಾಕೆ?
ಶಿಷ್ಯ ತಪ್ಪು ಹೇಳ್ತಾ ಇದ್ದಾನೆ, ಅದನ್ನು ಸರಿಪಡಿಸುವುದ ಗುರು ಆದ್ರೆ ನಾನೇ ಬರ್ಬೇಕು.
ಹಾ, ನಾನು ಏನ್ ತಪ್ಪು ಹೇಳಿದೆ ಮರ್ರೆ?
ನೀ ಏನ್ ಹೇಳ್ದೆ?
ಕಣ್ಣಿಮಾಣಿ ಎಂದೆ.
ಅಲ್ಲ, ಕಣ್ಮಣಿ.
ಹಾ, ಓ ಕಣ್ಣಿಮಾಣಿ ಅಂದ್ರೆ ನೀವು ಬರ್ತೀರಿ ಅಲ್ಲ?
ನಾನೇ ಬರುವುದು.
ಹಾ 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 ಕಣ್ಮಣಿ ಹೇಳ್ಬೇಕಿತ್ತು. ಹಾ ಹಾ ಕಣ್ಮಣಿ ಅವರು ಮಹಾರಾಜರಿಗೆ ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸ್ಬೇಕು. ಹೂಗುಚ್ಛ, ಹಾ ಬೇಗ ಬೇಗ ಬೇಗ.
ಹಾ, ಸಮಯ ಅಭಾವ ಉಂಟು, ಬೇಗ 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 ಬೇಗ.
ಆಯ್ತು.
ಹಾಗೆ ನಮ್ಮ ಈ ಗುರು ಗುರುಮಠದ ಗುರುಗಳ ಅಂತ ಗುರುಗಳಿಗೆ,
ಗುರುಗಳ ಗುರುಗಳಲ್ವಾ?
ಗುರುಗಳು ಒಬ್ಬರೇ ಅಲ್ಲ, ಗುರುಗಳಂತ ಗುರುಗಳು ಎಂತ
ಅವ್ರ ಹೆಸರೆಂತ ಮರ ಯಾರಿಗೂ ಗೊತ್ತುಂಟು?
ದೇವದತ್ತ.
ಆ ದೇವದಾಸ್ ಗುರುಗಳಿಗೆ,
ದೇವದಾಸ ಅವರು ಪ್ರಸಂಗರ್ತರು ಮಾರಾಯ, ಅವರಲ್ಲ ದೇವದತ್ತ.
ಆ ದೇವ್ ದತ್ ದೇವ್ ದತ್ ದೇವ್ ದತ್ ಆ ಗುರುಗಳಿಗೆ ಈಗ ಕಣ್ಮಣಿಯವರು ಹೂಗುಚ್ಚು ಕೊಡಬೇಕು. ನೀ ಯಾವ್ದು ಕೊಟ್ಟದ್ದು? ಅದು ಹೂಗು ಹೂಗು ಹಾಕೊಳ್ಳುದ?
ಹೂಗ. ಹೂವ.
ಆ ಹೂವು ಅಂದ್ರೆ ಹಾಗಲ್ಲ, ನೀ ಹೂ ಹೂವಲ್ಲ, ಹೂ ಹೂ ನೀನು ಹೂವ ಹೂವ ಬೇಡ ನೋಡ. ನೀ ಕೊಟ್ಟದ್ದು ಹೇಗಾಯ್ತು ಹೇಳು?
ನಿನ್ನ
ನಾನಿನ್ನೇ
ನೀ ಹಣ ಕಟ್ಕೊಂಡು ಹೋಗ್ಕೆ, ಅದು ನಂದು ಅಂತ ಹೇಳ್ಕೊಂಡು ನೀ ತೆಗೆದು ಹೂ ಕೊಡ್ತಿದ್ದೆ ನೀನು. ನಿನಗೆ ಕುಡಿತೇ ಇಲ್ಲ ಇವತ್ತು.
ಪಾಪಿ ಮಗನಿಗೆ ಬೇರೆ ಎಲ್ಲ ಗೊತ್ತಾಗ, ಇದು ಸರಿ ಗೊತ್ತಾಗ್ತದೆ ಇವನಿಗೆ. ಹಾಗಲ್ಲ, ಹೀಗೆ ಕೊಟ್ಟು ನಮಸ್ಕಾರ ಮಾಡು.
ಗುರುಭ್ಯೋ ನಮಃ.
ಗುರುಗಳ ಆಶೀರ್ವಾದ ಮಾಡು. ಹಾಗೆ ಈಗೇನು ಕೇಳಿದ್ರೆ ಬಹುಶಃ ಹಾ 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 ಸ್ವಾಗತ ಎಲ್ಲ ಆಗಿದೆ. ಇನ್ನು ಪ್ರಾರ್ಥನೆ ಕಾಂತವರಿಂದ. ಬಹಳ ಹಾರಿಸ್ತಿಯಲ್ಲ ಮಗನ, ಈಗ ಮಾಡ. ಅವಾಗ ಎಂತಂದೆ ನಾನು ನಿನಗೆ?
ಒತ್ತೆ ಮಾಡ್ದಿಲ್ಲ ನೀನು. ನಂಗೆ ಗೊತ್ತಿತ್ತು ನೀನು ಇನ್ನ ಇಂಥದ್ದು ಏನಾದ್ರು ಮಾಡ್ತೆ ಅಂತ ಹೇಳ್ಕೊಂಡು ನಾ ಇಟ್ಟಲ್ನ ಕೇಳಿ ಬಾರಿಸ್ಕೊಂಡೇ ಬಂದಿದ್ದೆ.
ಅಯ್ಯೋ, ಅವ ಕಂಡ್ಬಿಡುದಿಲ್ಲ ಮೊದ್ಲು, ಅವಳೇ ಬರ್ಕೊಟ್ಟಿಪ್ಪ.
ಈಗ ನಂದು ಪಾತ್ರನೇ ಅಲ್ಲ, ಪಾತ್ರನೇ
ಅಲ್ಲ ಪಾತ್ರನೇ ಅಲ್ವೋ, ಪ್ರಾರ್ಥನೆ
ಯಾವುದು?
ಪ್ರಾರ್ಥನೆ.
ಹ್ಮ್. ಒದೀಪೆ ಒದೀಪೆ ಒದೀಪೆ
ಒದಿತೆ ನಿನಗೀಗ ಒದಿಪೆ ಅಲ್ಲ, ಒಂದಿಪೆ.
ಹ್ಮ್ ಒಂದೀಪೆ ನಿನಗೆ ಗಣನಾಥ.
ಹಾ, ಗಣನಾಥ.
ಮೊದಲು ಒಂದೀಪೆ ನಿನಗೆ ಗಣನಾಥ. ಹಾದಿಯೊಳ್ ನಿನ್ನ ಪಾದ ಪೂಜಿಸಿದ ಧರ್ಮದ ರಾಯ, ಸಾದಾ ಸೀದಾ ದೋಸೆ ತಿಂದ ಗಣನಾಥ.
ಹಾ, ಇದು ಈರುಳ್ಳಿ ಚಟ್ನಿ ಅಂತ ಕೊಡ್ಲಿಲ್ವ? ಹುಳಿ ದೋಸೆ ಉಪ್ಪಿನಕಾಯಿ ಹಾಕ್ಲಿಲ್ವ?
ಇದು
ಆಯ್ತು ಮಾರ.
ಒದಿಪೆ ನಿನಗೆ ಗಣನಾಥ, ಮೊದಲು ಒಂದಿಪೆ ನಿನಗೆ ಗಣನಾಥ, ಹಾದಿಯೊಳು ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ದೋಸೆ ತಿಂದ ಗಣನಾಥ ದೇವ ಗಣನಾಥ.
ಮುಚ್ಕೊಂಡು ಹೋಗೋ. ಅವ್ರ ಪ್ರಾರ್ಥನೆ ಗಣನಾಥ, ಅದು ಯಾವ ಗಣನಾಥ ಅವ? ಹಾ. ಹಾಗೆ ಈಗ ಪ್ರಶ್ನೋತ್ತರ ವಿಭಾಗ. ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು, ಉತ್ತರವನ್ನ ಯಾರು ಕೊಡಬಹುದು? ನಲಂದಿಂದ ಬಂದಂತ ವಿದ್ಯಾರ್ಥಿಗಳಾಗಲಿ, ನಮ್ಮ ಕರುಣಾಶ್ರಮದ ವಿದ್ಯಾರ್ಥಿಗಳಾಗಲಿ ಯಾರು ಕೊಡಬಹುದು? ಎಲ್ರಿಗೂ ಅವಕಾಶ ಉಂಟು. ಮಹಾರಾಜರೇ, ನಿಮ್ಮಲ್ಲಿ ಬೇಡಿಕೆ ಪ್ರಶ್ನೆ.
ಆಗ್ಲಿ ಅಂತ ಮಕ್ಕಳೇ, ಪ್ರಶ್ನೋತ್ತರ ಎನ್ನುವುದರ ಅರ್ಥ ನಾನೇನೋ ಒಂದೆರಡು ಪ್ರಶ್ನೆಯನ್ನ.